ಆತ್ಮೀಯ ವಿದ್ಯಾರ್ಥಿಗಳೇ, ಇದೇ ತಿಂಗಳ ಇಪ್ಪತ್ತೈದರಂದು ಎರಡನೇ ವಾರ್ಷಿಕ ಪರೀಕ್ಷೆ ಪ್ರಾರಂಭವಾಗುತ್ತದೆ. ಮೊದಲನೇ ವಾರ್ಷಿಕ ಪರೀಕ್ಷೆಯಲ್ಲಿ ಅಸಹಾಯಕರಾದವರು ಅಧೀರರಾಗಬೇಡಿ. ಸಾಧನೆ ಇನ್ನೂ ಇದೆ. ಅಂಕ ಕಡಿಮೆ ಬಂದಿದೆ ಎಂದು ಕೊರಗಬೇಡಿ. ನಿಮ್ಮಲ್ಲಿ ಏಕಾಗ್ರತೆ ಇರಲಿ, ಸಾಧನೆಯ ಚಿಂತನೆ ಇರಲಿ. ಪೋಷಕರೇ, ದಯಮಾಡಿ ಮಕ್ಕಳಿಗೆ ಓದಲು ಸಮಯಾವಕಾಶ ಮಾಡಿಕೊಡಿ. ಈಗ ಹೇಗೂ ತರಗತಿಗಳು ಇರುವುದಿಲ್ಲ, ಮಕ್ಕಳು ಮನೆಯಲ್ಲೇ ಇರುತ್ತಾರೆ. ಅವರಿಗೆ ಓದುವ ವಾತಾವರಣವನ್ನು ಕಲ್ಪಿಸಿಕೊಡಿ. ಯಶಸ್ಸಿನ ಹಾದಿಗೆ ತಾವುಗಳು ಕೂಡ ಪ್ರೇರಕರಾಗಿ ಎಂದು ಹೇಳಲು ಬಯಸುತ್ತೇನೆ. ನಾನೀಗ ಅವರಿಗಾಗಿ ಒಂದಿಷ್ಟು ಪಾಸಿಂಗ್ ಪ್ಯಾಕೇಜ್ಗಳನ್ನು ತಮ್ಮೆದುರಿಗೆ ಚರ್ಚೆ ಮಾಡುತ್ತಿದ್ದೇನೆ. ಮಕ್ಕಳೇ, ತಾವು ಓದಿ, ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಈಗ ನಾನು ನಿಮ್ಮೆದುರಿಗೆ ಚರ್ಚೆಗೆ ತಂದಿರುವ ಅಂಶಗಳು ಭೂಗೋಳಶಾಸ್ತ್ರದ ಎರಡು, ಮೂರು, ನಾಲ್ಕು ಅಂಕದ ಪ್ರಶ್ನೋತ್ತರಗಳು. ನಿಧಾನವಾಗಿ ಅಭ್ಯಾಸ ಮಾಡಿ. ನನ್ನ ಅನೇಕ ವಿಡಿಯೋಗಳು ಈ ಹಿಂದೆ ಇವೆ. ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲವೂ ನಿಮಗೆ ನೋಟಿಫಿಕೇಷನ್ ಬರ್ತವೆ. ಚೆನ್ನಾಗಿ ಮನನ ಮಾಡಿಕೊಂಡು ಅಭ್ಯಾಸ ಮಾಡಿದ್ದೆ ಆದರೆ ಎಂಬತ್ತು ಮಾರ್ಕ್ಸ್ ತೆಗೆದುಕೊಳ್ಳುವುದರಲ್ಲಿ ಸಂದೇಹ ಇಲ್ಲ ಎಂದು ಹೇಳುತ್ತೇನೆ. ಹಿಮಾಲಯದ ಮಹತ್ವದ ಬಗ್ಗೆ ಬರೆಯಿರಿ ಎಂದು ಕೇಳ್ತಾರೆ. ಉತ್ತರ ಏಷ್ಯಾದಿಂದ ಬೀಸುವ ಶೀತಗಾಳಿಯನ್ನು ಹಿಮಾಲಯಗಳು ತಡೆಯುತ್ತವೆ. ನದಿಗಳ ಉಗಮ ಪ್ರದೇಶವಾಗಿವೆ. ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲವಾಗಿದೆ. ಸಸ್ಯ ಪ್ರಾಣಿಗಳಿಗೆ ಆಶ್ರಯವಾಗಿದೆ. ಅಪಾರ ಖನಿಜ ಸಂಪನ್ಮೂಲಗಳನ್ನು ಒಳಗೊಂಡಿವೆ. ಧಾರ್ಮಿಕ ಕೇಂದ್ರಗಳಿಗೆ ಪ್ರಾಮುಖ್ಯಗಳನ್ನು ಹೊಂದಿವೆ. ಮುಂದಿನ ಪ್ರಶ್ನೆ, ಮಣ್ಣಿನ ವಿಧಗಳು ಯಾವುವು ಎಂದು ಕೇಳ್ಬೋದು. ಮೆಕ್ಕಲ ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮರುಭೂಮಿ ಮಣ್ಣು, ಪರ್ವತ ಮಣ್ಣು. ಮತ್ತೊಂದು ಸಾರಿ, ಮೆಕ್ಕಲ ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮರುಭೂಮಿ ಮಣ್ಣು, ಪರ್ವತ ಮಣ್ಣು. ಮಣ್ಣಿನ ಸವೆತಕ್ಕೆ ಕಾರಣಗಳು ಯಾವುವು ಪಟ್ಟಿ ಮಾಡಿ. ಅದಕ್ಕೆ ಉತ್ತರವಾಗಿ ಅರಣ್ಯಗಳ ನಾಶ, ಹೆಚ್ಚು ಮೇಯಿಸುವುದು, ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಾವರಿ ಬಳಕೆ, ಇಟ್ಟಿಗೆ, ಹೆಂಚು, ಮಡಿಕೆಗಳ ತಯಾರಿಕೆಗೆ ಮಣ್ಣು ಬಳಸುವುದರಿಂದ ಮಣ್ಣಿನ ಸವೆತ ಉಂಟಾಗುತ್ತದೆ. ಮಣ್ಣಿನ ಸವೆತದ ಪರಿಣಾಮಗಳು ಯಾವುವು? ನದಿಗಳಲ್ಲಿ ಹೂಳು ತುಂಬಿ ಪ್ರವಾಹ ಬರುವುದು, ನದಿಗಳ ಪಾತ್ರವನ್ನು ಬದಲಾಯಿಸುತ್ತವೆ, ಜಲಾಶಯಗಳ ಸಂಗ್ರಹ ಸಾಮರ್ಥ್ಯ ಕಡಿಮೆಯಾಗುತ್ತದೆ, ಚಿಲುಮೆಗಳು ಬತ್ತಿ ಹೋಗುತ್ತವೆ, ಇಂಗುವ ನೀರಿನ ಪ್ರಮಾಣ ಕಡಿಮೆಯಾಗುತ್ತದೆ, ಕೃಷಿ ಉತ್ಪಾದನೆ ಮೇಲೆ ಪರಿಣಾಮ ಬೀರುತ್ತದೆ.
ಮಣ್ಣಿನ ಸಂರಕ್ಷಣೆಯ ಕ್ರಮಗಳು ಯಾವುವು? ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅರ ಅಡ್ಡ ಬದುಗಳನ್ನು ನಿರ್ಮಿಸುವುದು, ಅರಣ್ಯನಾಶವನ್ನು ತಡೆಗಟ್ಟುವುದು, ಅತಿಯಾಗಿ ಮೇಯಿಸುವಿಕೆ ನಿಯಂತ್ರಣ ಮಾಡುವುದು, ನೀರಿನ ಯೋಜಿತ ಬಳಕೆ ಮಾಡುವುದು, ಚೆಕ್ ಡ್ಯಾಮ್ಗಳ ನಿರ್ಮಾಣ ಮಾಡುವುದರಿಂದ ಮಣ್ಣಿನ ಸಂರಕ್ಷಣೆಯ ಕ್ರಮಗಳನ್ನು ಕೈಗೊಳ್ಳಬಹುದಾಗಿದೆ. ಅರಣ್ಯಗಳ ಮಹತ್ವದ ಬಗ್ಗೆ ಬರೀರಿ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರವಾಗಿ ಶುದ್ಧ ವಾಯು, ಆಹಾರ, ಮೇವು ಒದಗಿಸುತ್ತವೆ, ಮಳೆ ತರಲು ಸಹಾಯಕವಾಗಿವೆ, ಮಣ್ಣಿನ ಸವೆತವನ್ನು ನಿಯಂತ್ರಿಸುತ್ತವೆ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿವೆ, ಔಷಧೀಯ ಸಸ್ಯಗಳ ಆಗರವಾಗಿವೆ, ಪ್ರವಾಸಿಗರನ್ನು ಆಕರ್ಷಿಸುತ್ತವೆ, ಉದ್ಯೋಗಾವಕಾಶಗಳನ್ನು ಒದಗಿಸುತ್ತವೆ, ಪರಿಸರ ಸಮತೋಲನೆಯನ್ನು ಕಾಪಾಡುತ್ತವೆ. ಅರಣ್ಯ ಸಂರಕ್ಷಣಾ ವಿಧಾನಗಳು ಯಾವುವು? ಕಾಡ್ಗಿಚ್ಚು ಮಾಡುವ ಘರ್ಷಿತ ಮರ ತೆಗೆಯುವುದು, ಮರಗಳಿಗೆ ತಗಲುವ ರೋಗ ನಿಯಂತ್ರಿಸುವುದು, ಸಸಿ ನೆಡುವುದು, ಬೀಜಗಳನ್ನು ಹರಡುವುದು, ಮರ ಕಡಿಯುವುದನ್ನು ನಿಯಂತ್ರಿಸುವುದು, ಅರಣ್ಯಗಳಲ್ಲಿ ಮೇಯಿಸುವಿಕೆ ನಿಯಂತ್ರಿಸುವುದು, ಸಾರ್ವಜನಿಕರು ಮರ ನೆಡಲು ಪ್ರೋತ್ಸಾಹ ಮಾಡುವುದು, ಅರಣ್ಯ ರಕ್ಷಣೆಗೆ ಜನರನ್ನು ಪ್ರೇರೇಪಿಸುವುದು, ಸಾಮಾಜಿಕ ಅರಣ್ಯ ಯೋಜನೆ ಜಾರಿಗೆ ತೆಗೆದುಕೊಂಡು ಬರುವುದು. ಅರಣ್ಯಗಳ ವಿಧಗಳು ಯಾವುವು ಅಂತ ಕೇಳ್ಬೋದು. ನಿತ್ಯ ಹರಿದ್ವರ್ಣದ ಅರಣ್ಯಗಳು, ಎಲೆಯುದುರಿಸುವ ಅರಣ್ಯಗಳು, ಎಲೆಯುದುರಿಸುವ ಮಾನ್ಸೂನ್ ಅರಣ್ಯಗಳು, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳು, ಮ್ಯಾನ್ಗ್ರೋವ್ ಅರಣ್ಯಗಳು, ಮರುಭೂಮಿ ಅರಣ್ಯಗಳು, ಹಿಮಾಲಯದ ಆಲ್ಪೈನ್ ಮಾದರಿ ಅರಣ್ಯಗಳು. ನದಿ ಯೋಜನೆಗಳ ಉದ್ದೇಶಗಳು ಯಾವುವು? ನೀರಾವರಿ ಸೌಲಭ್ಯ ಒದಗಿಸುವುದು, ಜಲವಿದ್ಯುತ್ ಉತ್ಪಾದಿಸುವುದು, ನದಿಗಳ ಪ್ರವಾಹ ನಿಯಂತ್ರಣ ಮಾಡುವುದು, ನೌಕಾಯಾನ ಸೌಲಭ್ಯ ಒದಗಿಸುವುದು, ಗೃಹ ಬಳಕೆಗೆ ನೀರು ಉಪಯೋಗಿಸುವುದು, ಮಣ್ಣಿನ ಸವಕಳಿ ನಿಯಂತ್ರಣ ಮಾಡುವುದು, ಮೀನುಗಾರಿಕೆ ಅಭಿವೃದ್ಧಿ ಮಾಡುವುದು. ಹೀಗೆ ಅನೇಕ ರೀತಿಯ ವಿವಿಧ ಯೋಜನೆಗಳು ಒಳಗೊಂಡ ಯೋಜನೆಗಳೇ ವಿವಿಧ ಉದ್ದೇಶ ನವೀಕರಣ ಯೋಜನೆಗಳು. ಭಾರತದಲ್ಲಿ ನೀರಾವರಿ ಅವಶ್ಯಕತೆ ಇದೆಯೇ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನಾವು ಹೌದು ಅಂತ ಬರೆದ್ಬಿಟ್ಟು ಉತ್ತರ ಬರೀಬೇಕು. ನೀರಿನ ಲಭ್ಯತೆಯಲ್ಲಿ ವ್ಯತ್ಯಾಸ ಇರುವುದರಿಂದ, ನೀರಿನ ಲಭ್ಯತೆ ಕಾಲಕಾಲಕ್ಕೆ ವ್ಯತ್ಯಾಸವಾಗುವುದರಿಂದ, ಭಾರತದಲ್ಲಿ ಮಳೆ ಅನಿಶ್ಚಿತತೆ ಇಂದಿರುವುದರಿಂದ, ಅಸಮಾನ ಮಳೆ ಹಂಚಿಕೆಯಾಗುವುದರಿಂದ, ಮಳೆ ನಿಯತಕಾಲಿಕವಾಗಿ ಇರುವುದರಿಂದ, ಕಡಿಮೆ ಮಳೆ ಪ್ರದೇಶದಲ್ಲಿ ಅಗತ್ಯ ಇರುವುದರಿಂದ ಭಾರತದಲ್ಲಿ ನೀರಾವರಿ ಅವಶ್ಯಕತೆ ಇದೆ ಎಂದೇ ಬರೆಯಬೇಕು. ಭೂ ಬಳಕೆ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಭೂಸ್ವರೂಪಗಳು, ಮಣ್ಣಿನ ಲಕ್ಷಣಗಳು, ವಾಯುಗುಣ, ಜನಸಂಖ್ಯೆ, ಉದ್ಯೋಗ, ಭೂ ಹಿಡುವಳಿ, ತಾಂತ್ರಿಕತೆ, ಮಾನವನ ಸಾಮರ್ಥ್ಯ, ನೀರಾವರಿ ಸೌಲಭ್ಯ, ಮಾರುಕಟ್ಟೆ. ಭೂ ಬಳಕೆಯ ಪ್ರಕಾರಗಳು ಯಾವುವು? ನಿವ್ವಳ ಸಾಗುವಳಿ ಕ್ಷೇತ್ರ, ಅರಣ್ಯ ಭೂಮಿ, ವ್ಯವಸಾಯೇತರ ಭೂ ಬಳಕೆ, ಬೀಳು ಭೂಮಿ, ಹುಲ್ಲುಗಾವಲು, ಬಳಕೆಯಾಗುವ ವ್ಯವಸಾಯ ಯೋಗ್ಯ ಭೂಮಿ. ಬೆಳೆ ಮಾದರಿ ನಿರ್ಧರಿಸುವ ಅಂಶಗಳು ಯಾವುವು? ನೈಸರ್ಗಿಕ ಅಂಶಗಳು, ನೀರಿನ ಪೂರೈಕೆ, ಮಾರುಕಟ್ಟೆ, ಸಾರಿಗೆ ಸಂಪರ್ಕ, ಸುಧಾರಿತ ತಳಿ, ಸಾಮಾಜಿಕ ಅಂಶಗಳು, ರಾಸಾಯನಿಕ ಗೊಬ್ಬರ, ಆರ್ಥಿಕ ಅಂಶಗಳು, ರೈತರ ಮನೋಭಾವ ಇವು ಬೆಳೆ ಮಾದರಿ ನಿರ್ಧರಿಸುವ ಅಂಶಗಳಾಗಿವೆ. ವ್ಯವಸಾಯದ ಪ್ರಾಮುಖ್ಯತೆಯ ಬಗ್ಗೆ ಬರೆಯಿರಿ ಅಂತ ಕೇಳ್ತಾರೆ ನಾಲ್ಕು ಅಂಕಕ್ಕೆ. ಭಾರತೀಯರ ಮುಖ್ಯ ಉದ್ಯೋಗವಾಗಿದೆ. ದೇಶದ ಎಲ್ಲ ಭಾಗಗಳಲ್ಲಿ ಕಾಣಬಹುದು. ಆಹಾರ ಧಾನ್ಯಗಳನ್ನು ಪೂರೈಸುತ್ತದೆ. ಜೀವನಾಧಾರ ಉದ್ಯೋಗವಾಗಿದೆ. ಜನರಿಗೆ ಉದ್ಯೋಗಾವಕಾಶಗಳನ್ನು ನೀಡಿದೆ. ಹಲವಾರು ಕೈಗಾರಿಕೆಗಳನ್ನು ಪೋಷಿಸುತ್ತವೆ. ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಒದಗಿಸುತ್ತವೆ. ತೃತೀಯ ಉದ್ಯೋಗಗಳನ್ನು ಗೋ ಪೋಷಿಸಿದೆ ಅಂತೇಳಿ ನಾವಿಲ್ಲಿ ಬರೀಬೇಕಾಗ್ತದೆ. ಶಕ್ತಿ ಸಂಪನ್ಮೂಲಗಳ ಕೊರತೆ ನಿವಾರಣೆಗೆ ಕೈಗೊಂಡ ಕ್ರಮಗಳು ಯಾವುವು ಪ್ರಶ್ನೆ ಬರ್ತದೆ. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ ಬಳಸುವುದು, ಜಲವಿದ್ಯುತ್ ಉತ್ಪಾದನೆಗೆ ಪ್ರಾಮುಖ್ಯ ನೀಡುವುದು, ಬದಲಿ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸುವುದು, ಅಸಾಂಪ್ರದಾಯಿಕ ಸಂಪನ್ಮೂಲ ಬಳಕೆಗೆ ಪ್ರೋತ್ಸಾಹ ನೀಡುವುದು, ಶಕ್ತಿ ಸಂಪನ್ಮೂಲಗಳ ಮಿತವಾದ ಬಳಕೆ, ನಿರುಪಯುಕ್ತ ವಸ್ತು ಬಳಸಿ ವಿದ್ಯುತ್ ಉತ್ಪಾದನೆ. ರಸ್ತೆಗಳ ಪ್ರಾಮುಖ್ಯತೆ ಬಗ್ಗೆ ಬರೆಯಿರಿ. ಭಾರತ ಹಳ್ಳಿಗಳ ಮತ್ತು ಕೃಷಿ ಪ್ರಧಾನವಾದ ದೇಶ. ಹಳ್ಳಿ ಮತ್ತು ಕೃಷಿ ಅಭಿವೃದ್ಧಿಗೆ ಮುಖ್ಯವಾಗಿದೆ. ರೈತರ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಒಯ್ಯಬಹುದು. ಹಳ್ಳಿಗಳಿಗೆ ಅವಶ್ಯಕ ವಸ್ತುಗಳ ಪೂರೈಕೆಯಾಗುತ್ತದೆ. ರೈಲು ಸಾರಿಗೆಗೆ ಪೂರಕವಾಗಿದೆ. ಸರಕು ಸಾಗಾಣಿಕೆಗೆ ಸಾಧ್ಯವಾಗಿದೆ. ದೇಶದ ಅಭಿವೃದ್ಧಿಗೆ ಸಹಾಯಕವಾಗಿದೆ. ರಸ್ತೆ ಸಾರಿಗೆಯ ತೊಡಕುಗಳು ಯಾವುವು? ಮಳೆಗಾಲದಲ್ಲಿ ಸಂಚಾರಕ್ಕೆ ಅನುಪಯುಕ್ತ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವವು, ವಾಹನ ದಟ್ಟಣೆ, ಅಪಘಾತಗಳಿಗೆ ಕಾರಣಗಳಾಗಿವೆ, ಮಳೆ ಪ್ರವಾಹಗಳಿಂದ ಹಾಳಾಗುತ್ತವೆ, ಹೆದ್ದಾರಿಗಳ ನಿರ್ಮಾಣ, ನಿರ್ವಹಣೆ, ಅಸಮರ್ಪಕ ರಸ್ತೆಗಳ ಬದಿಯಲ್ಲಿ ಬೇಕಾಗುವ ಅನಗ ಅಗತ್ಯಗಳ ಕೊರತೆ. ಪ್ರಮುಖ ಖನಿಜಗಳು ಯಾವುವು? ಪಟ್ಟಿ ಮಾಡಿ. ಕಬ್ಬಿಣ ಅದಿರು, ಮ್ಯಾಂಗನೀಸ್ ಅದಿರು, ಬಾಕ್ಸೈಟ್ ಅದಿರು, ಅಭ್ರಕ, ಚಿನ್ನದ ಅದಿರು ಭಾರತದ ಪ್ರಮುಖ ಖನಿಜಗಳಾಗಿ ಕಂಡುಬರುತ್ತವೆ. ಶಕ್ತಿ ಸಂಪನ್ಮೂಲಗಳಾವವು? ಪಟ್ಟಿ ಮಾಡಿ. ಕಲ್ಲಿದ್ದಲು, ಪೆಟ್ರೋಲಿಯಂ, ಅಣುಶಕ್ತಿ, ಸೌರಶಕ್ತಿ, ಜಲ ವಿದ್ಯುತ್ ಆಗಿದೆ. ಪರಮಾಣು ಖನಿಜಗಳು ಯಾವುವು? ಪಟ್ಟಿ ಮಾಡಿ. Uranium, thorium, beryllium, lithium. ಅಸಾಂಪ್ರದಾಯಿಕ ಶಕ್ತಿ ಮೂಲಗಳು ಯಾವುವು? ಶಕ್ತಿ ಸಂಪನ್ಮೂಲಗಳಲ್ಲಿ ಎರಡು ವಿಧ: ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳು ಮತ್ತು ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳು. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನು ಈ ರೀತಿಯಾಗಿ ನೋಡ್ಬೋದು: ಸೌರಶಕ್ತಿ, ಪವನಶಕ್ತಿ, ಉಬ್ಬರವಿಳಿತ ಶಕ್ತಿ, ಭೂ ಅಂತರಾಳದ ಶಕ್ತಿ, ಜೈವಿಕ ಅನಿಲ ಶಕ್ತಿ. ಕಬ್ಬಿಣ ಅದಿರಿನ ವಿಧಗಳು ಯಾವುವು? Magnetite, haematite, limonite, siderite. Magnetite, haematite, limonite, siderite. ಸಾರಿಗೆ ವಿಧಗಳು ಯಾವುವು? ಪಟ್ಟಿ ಮಾಡಿ. ರಸ್ತೆ ಸಾರಿಗೆ, ವಾಯು ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ. ರಸ್ತೆ ವಿಧಗಳು ಯಾವುವು? ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ರಸ್ತೆಗಳು, ಗ್ರಾಮೀಣ ರಸ್ತೆಗಳು.
ಸಂಪರ್ಕದ ಪ್ರಾಮುಖ್ಯತೆಯ ಬಗ್ಗೆ ಬರೆಯಿರಿ. ವಿವಿಧ ಪ್ರದೇಶಗಳ ಆಗುಹೋಗು ತಿಳಿಯಬಹುದು. ಸರ್ಕಾರದ ನೀತಿ ನಿಯಮಗಳನ್ನು ತಿಳಿಸುತ್ತವೆ. ವ್ಯವಸಾಯ, ಕೈಗಾರಿಕೆಯ ಬಗ್ಗೆ ಜ್ಞಾನ ನೀಡುತ್ತವೆ. ವಾಣಿಜ್ಯ ವ್ಯಾಪಾರ ಅಭಿವೃದ್ಧಿಗೆ ಅಗತ್ಯವಾಗಿದೆ. ದೇಶದ ಏಕತೆ, ಸ್ಥಿರತೆ ಕಾಪಾಡಲು ಅನುಕೂಲ. ಹವಾಮಾನ ಮುನ್ಸೂಚನೆ ನೀಡುತ್ತವೆ. ಸುಧಾರಿತ ತಂತ್ರಜ್ಞಾನದಿಂದಾದ ಬದಲಾವಣೆಗಳು ಯಾವುವು? ಟೆಲಿಫೋನ್, ಅಂತರ್ಜಾಲ ಸಂಪರ್ಕಗಳ ಪ್ರಗತಿ, ರಕ್ಷಣಾ ಇಲಾಖೆಗೆ ಸಂಬಂಧಿಸಿದಂತೆ ಫೋನ್, ಯುದ್ಧ ಸಾಮಗ್ರಿಗಳ ತಯಾರಿಕೆ, ಪರಮಾಣು ಬಾಂಬ್ ತಯಾರಿಕೆ, ಉಪಗ್ರಹ ಉಡಾವಣೆ, ಚಂದ್ರನ ಮೇಲೆ ಪಾದಾರ್ಪಣೆ, ಸರ್ಕಾರಿ ಕಚೇರಿಗಳಲ್ಲಿ ಇ ಆಡಳಿತ. ಭೌಗೋಳಿಕ ಮಾಹಿತಿ ವ್ಯವಸ್ಥೆ ಅನುಕೂಲಗಳು ಯಾವುವು? ತಂತ್ರಜ್ಞಾನ ಆಧಾರಿತ ನಕ್ಷೆಗಳ ಆಕರ್ಷಕವಾಗಿವೆ. ಮಾಹಿತಿಯನ್ನು ಸ್ಪಷ್ಟವಾಗಿ ನೀಡುತ್ತವೆ. ವಿವಿಧ ಬಗೆಯ ಮಾಹಿತಿಯನ್ನು ವಿಶ್ಲೇಷಿಸಬಹುದು. ಪ್ರಾಕೃತಿಕ ಸಂಪನ್ಮೂಲಗಳ ನಿರ್ವಹಣೆಯಲ್ಲಿ ಅಗತ್ಯ. ಇದು ಕಂಪ್ಯೂಟರ್ ಆಧಾರಿತ ವಿಶ್ಲೇಷಣೆಯಾಗಿದೆ. ನಕ್ಷೆಗಳನ್ನು ಅತಿ ಶೀಘ್ರವಾಗಿ ಪಡೆಯಬಹುದು. ಕಡಿಮೆ ಅವಧಿಯಲ್ಲಿ ಮಾಹಿತಿಯ ಪಡೆಯಬಹುದು. ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಅನುಕೂಲಗಳು ಏನೇನು? ಪ್ರಾಕೃತಿಕ ವಿಕೋಪಗಳ ಸ್ಪಷ್ಟ ಭೌಗೋಳಿಕ ಸ್ಥಾನವನ್ನು ಗುರುತಿಸಿ ಪರಿಹಾರ ಕೈಗೊಳ್ಳಲು ಉಪಯುಕ್ತ. ಸೈನಿಕರು, ವೈಮಾನಿಕರು, ನಾವಿಕರಿಗೆ ಅನುಕೂಲ. ಅರಣ್ಯ, ಪರ್ವತ ಚಾರಣ ಶಕ್ತಿಗೆ ಉಪಯುಕ್ತ. ಸಾರಿಗೆ ನಿರ್ವಹಣೆಯಲ್ಲಿಯೂ ಬಳಕೆ. ನಗರಗಳಲ್ಲಿ ಮನೆ ಬಾಗಿಲ ಸೇವೆ ಕೊಡಲು ಅನುಕೂಲ. ಗೂಗಲ್ ಮ್ಯಾಪ್ ಬಳಸಿ ದಾರಿ ತೋರಿಸುತ್ತವೆ. ಕೈಗಾರಿಕಾ ಸ್ಥಾನೀಕರಣದ ಅಂಶಗಳು ಯಾವುವು? ಒಂದು ಕಡೆಗೆ ನಾವು ಕೈಗಾರಿಕೆಯನ್ನು ಸ್ಥಾಪಿಸಬೇಕಾದ್ರೆ ಯಾವ್ಯಾವ ಅಂಶಗಳು ನಮ್ಮ ಗಮನದಲ್ಲಿರಬೇಕಪ್ಪ ಅಂತಂದರೆ, ಮೊದಲನೇದಾಗಿ ಕಚ್ಚಾ ವಸ್ತುಗಳ ಲಭ್ಯತೆ, ಕಾರ್ಮಿಕರ ಪೂರೈಕೆ, ಸಂಚಾರ ಸೌಲಭ್ಯ, ಬಂದರುಗಳ ಸೌಲಭ್ಯ, ಸರ್ಕಾರದ ನೀತಿ, ಮಾರುಕಟ್ಟೆ, ಶಕ್ತಿ ಸಂಪನ್ಮೂಲಗಳು ಇಟ್ಕೊಂಡ್ಬಿಟ್ರೆ ನಾವೊಂದು ಫ್ಯಾಕ್ಟ್ರಿಯನ್ನು ಆರಂಭ ಮಾಡ್ಬೋದು. ಪ್ರವಾಹಗಳು ಉಂಟಾದ ಕಾರಣಗಳೇನು? ಯಾಕೆ ಪ್ರವಾಹ ಉಂಟಾಗ್ತವೆ? ಅತ್ಯಧಿಕ ಮಳೆ ಬೀಳುವುದರಿಂದ, ನದಿ ಪಾತ್ರದಲ್ಲಿ ಹೂಳು ತುಂಬುವುದರಿಂದ, ಅಣೆಕಟ್ಟು ಒಡೆಯುವುದರಿಂದ, ನದಿಗಳು ಪಾತ್ರವನ್ನು ಬದಲಾವಣೆ ಮಾಡುವುದು, ಚಂಡಮಾರುತಗಳಿಂದ ಅಪಾರ ಮಳೆ ಬೀಳುವುದು, ಅರಣ್ಯನಾಶಕ, ಇವು ಪ್ರವಾಹಗಳ ಉಂಟಾದ ಕಾರಣಗಳಾಗಿವೆ. ಪ್ರವಾಹ ನಿಯಂತ್ರಣ ಕೈಗೊಂಡ ಕ್ರಮಗಳಾವುವು? ನದಿಯ ಇಕ್ಕೆಲಗಳಲ್ಲಿ ಅಡೆಗಟ್ಟೆ ನಿರ್ಮಿಸುವುದು, ನದಿಗಳಿಗೆ ಅಣೆಕಟ್ಟು ನಿರ್ಮಾಣ, ಪ್ರವಾಹಗಳ ಮುನ್ಸೂಚನೆ ಕೇಂದ್ರಗಳ ಸ್ಥಾಪನೆ, ಜಲಾನಯನ ಪ್ರದೇಶಗಳಲ್ಲಿ ಅರಣ್ಯ ಬೆಳೆಸುವುದು, ಮಣ್ಣಿನ ಸವೆತವನ್ನು ನಿಯಂತ್ರಿಸುವುದು, ಜಲಾಶಯಗಳು ಹೂಳು ತುಂಬುವುದರ ನಿಯಂತ್ರಣ. ವಿಡಿಯೋ ಪೂರ್ಣ ಆಗುವವರೆಗೆ ಕೇಳಿಸ್ಕೊಳ್ಳಿ. ಅತಿ ಉತ್ತಮದ ಪ್ರಶ್ನೆಗಳು, ಬಹು ಉಪಯೋಗ ಪ್ರಶ್ನೆಗಳು ಇವುಗಳಲ್ಲಿವೆ. ನಿಮ್ಮ ಪರೀಕ್ಷೆಗೆ ಯಶಸ್ಸಿಗೆ ಇದು ಸಾಧನವಾಗಬಹುದು. ಭೂಕುಸಿತಕ್ಕೆ ಕಾರಣಗಳು ಯಾವುವು? ಪರ್ವತ, ಸಮುದ್ರ ತೀರದಲ್ಲಿ ಹರಿಯುವ ನೀರು, ಪರ್ವತ ವಲಯದಲ್ಲಿ ರಸ್ತೆ, ರೈಲು ಮಾರ್ಗ ನಿರ್ಮಾಣ, ಸಡಿಲವಾದ ಮಣ್ಣಿನ ಪದರ, ಗಣಿಗಾರಿಕೆ, ಅರಣ್ಯಗಳನ್ನು ಕಡಿಯುವುದು, ಇಳಿಜಾರಲ್ಲಿ ಆಳವಾಗಿ ಉಳುಮೆ ಮಾಡುವುದು.
ಭೂಕಂಪಕ್ಕೆ ಕಾರಣಗಳು ಯಾವುವು? ಜ್ವಾಲಾಮುಖಿ, ಭೂ ಅಂತರಾಳದ ಶಿಲಾಫಲಕಗಳ ಚಲನೆ, ನಗರೀಕರಣದಿಂದ ಭೂಮಿಯ ಒತ್ ಒಡಲಲ್ಲಿ ಒತ್ತಡ, ಅರಣ್ಯನಾಶ, ಅಣೆಕಟ್ಟುಗಳ ನಿರ್ಮಾಣ, ಗಣಿಗಾರಿಕೆ. ಭೂಕಂಪದ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು? ಭೂ ಅಂತಸ್ತಿನ ಕಟ್ಟಡಗಳನ್ನು ನಿಷೇಧಿಸುವುದು, ಹಗುರವಾದ ವಸ್ತುಗಳಿಂದ ಕಟ್ಟಡ ನಿರ್ಮಾಣ, ಸ್ಥಿತಿಸ್ಥಾಪಕತ್ವ ಗುಣ ಹೊಂದಿದ ಕಟ್ಟಡಗಳ ನಿರ್ಮಾಣ, ಭೂಕಂಪದ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡುವುದು, ಭೂಕಂಪ ವಲಯದಲ್ಲಿ ಶೀಘ್ರ ವೈದ್ಯಕೀಯ ಸೇವೆ, ಭೂಕಂಪನ ಪರಿಹಾರ ಕೈಗೊಳ್ಳುವುದು. ಯಾವುದೇ ನೈಸರ್ಗಿಕ ವಿಕೋಪದ ಪರಿಣಾಮಗಳು: ಜನನ, ಸಾವು ನೋವು, ಆಸ್ತಿ ಪಾಸ್ತಿ ಹಾನಿ, ಬೆಳೆಗಳ ಹಾನಿ, ಸಾರಿಗೆ ಸಂಪರ್ಕ ಕಡಿತ, ವಿದ್ಯುತ್ ಸಂಪರ್ಕ ಕಡಿತ, ರೋಗಗಳ ಹರಡುವಿಕೆ, ಜನರ ಆಸ್ತಿ ಪಾಸ್ತಿ ಹಾನಿಯಾಗುತ್ತದೆ, ಗಿಡ ಮರಗಳು ಹಾನಿಗೊಳಗಾಗುತ್ತವೆ. ನೈಸರ್ಗಿಕ ವಿಕೋಪಗಳ ಪರಿಹಾರೋಪಾಯಗಳು: ಸಿದ್ಧಪಡಿಸಿದ ಆಹಾರ, ಆಹಾರ ಹಂಚಿಕೆ, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ಔಷಧಿ ಹಂಚಿಕೆ, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ತಾತ್ಕಾಲಿಕ ವಸತಿ ವ್ಯವಸ್ಥೆ, ಅಗತ್ಯ ಮೂಲ ಸೌಕರ್ಯ ಒದಗಿಸುವುದು. ಭಾರತದ ದಕ್ಷಿಣ ತುದಿ ಅಂದರೆ ಯಾವುದು? ಇಂದಿರಾ ಪಾಯಿಂಟ್. ಭಾರತದ ಉತ್ತರ ತುದಿ ಇಂದಿರಾ ಕೋಲ್. ಭಾರತ ಸ್ವತಂತ್ರ ಜಿ ಪಿ ಎಸ್ ಹೆಸರು ನಾವಿಕ್. ಕರ್ನಾಟಕದಲ್ಲಿನ ಪರಿಸರಣ ಮಳೆ ಕಾಫಿ ಮಳೆ ಅಥವಾ ತುಂತುರು ಮಳೆ. ಕೇರಳದಲ್ಲಿನ ಪರಿಸರಣ ಮಳೆ ಮಾವಿನ ಹೊಯ್ಲ. ಪಶ್ಚಿಮ ಬಂಗಾಳದ ಪರಿಸರಣ ಮಳೆ ಕಾಲ ಬೈಸಾಖಿ. ಉತ್ತರ ಪ್ರದೇಶದ ಪರಿಸರಣ ಮಳೆ ಆಂಡೀಸ್. ಹಿಮಾಲಯದಲ್ಲಿ ಕಂಡುಬರುವ ಅರಣ್ಯ ಆಲ್ಪೈನ್. ನದಿಮುಖಜ ಭೂಮಿಯಲ್ಲಿ ಅರಣ್ಯ ಮ್ಯಾಂಗ್ರೋವ್. ಹೆಚ್ಚು ಅರಣ್ಯ ಹೊಂದಿರುವ ರಾಜ್ಯ ಮಧ್ಯಪ್ರದೇಶ್. ಕಡಿಮೆ ಅರಣ್ಯ ಹೊಂದಿರುವ ರಾಜ್ಯ ಹರಿಯಾಣ. ಭಾರತದ ಎತ್ತರ ಶಿಖರಗಳು ಗಾಡ್ವಿನ್ ಆಸ್ಟಿನ್ ಅಥವಾ ಕೇತು. ದಕ್ಷಿಣ ಭಾರತದ ಎತ್ತರ ಶಿಖರ ಆನೈಮುಡಿ. ಭಾರತ ಸಿಲಿಕಾನ್ ಸಿಟಿ ಬೆಂಗಳೂರು. ಮೊದಲ ರಾಷ್ಟ್ರೀಯ ಉದ್ಯಾನವನ ಜಿಮ್ ಕಾರ್ಬೆಟ್. ಬಂಗಾಳದ ಕಣ್ಣೀರಿನ ನದಿ ದಾಮೋದರ್. ಬಿಹಾರದ ಕಣ್ಣೀರಿನ ನದಿ ಕೋಶಿ. ಒರಿಸ್ಸಾದ ಕಣ್ಣೀರಿನ ನದಿ ಮಹಾನದಿ. ಏಷ್ಯಾದಲ್ಲಿ ಎತ್ತರವಾದ ಅಣೆಕಟ್ಟು ತೆಹ್ರಿ. ಭಾರತ ಮೊದಲ ನದಿ ಯೋಜನೆ ದಾಮೋದರ್. ಭಾರತ ಹೆಬ್ಬಾಗಿಲು ಮ್ಯಾಂಚೆಸ್ಟರ್. ಭಾರತ ಚಹಾದ ಬಂದರು ಕೋಲ್ಕತಾ. ಅತ್ಯಧಿಕ ಉಷ್ಣಾಂಶ ಹೊಂದಿದ ಸ್ಥಳ ಗಂಗಾನಗರ್. ಹೆಚ್ಚು ಮಳೆ ಬೀಳುವ ಸ್ಥಳ ಮಾಸಿನ್ರಾಮ್. ಕಡಿಮೆ ಮಳೆ ಬೀಳುವ ಸ್ಥಳ ರುಯಿಲಾ. ಭೂಬಳಕೆ ಎಂದರೆ ಭೂಮಿಯನ್ನು ವಿವಿಧ ಉದ್ದೇಶಗಳಿಗಾಗಿ ಬಳಸುವುದನ್ನು ಭೂಬಳಕೆ ಎನ್ನುತ್ತೇವೆ. ಸುವರ್ಣ ಕ್ರಾಂತಿ ತೋಟಗಾರಿಕೆ ಬೇಸಾಯದ ಪ್ರಗತಿ. ಸಾಂದ್ರ ಬೇಸಾಯ ಒಂದು ವರ್ಷದಲ್ಲಿ ಒಂದೇ ವ್ಯವಸಾಯ ಕ್ಷೇತ್ರದಿಂದ ಎರಡು ಮೂರು ಬೆಳೆ ಬೆಳೆಯುವುದು. ಮಿಶ್ರ ಬೇಸಾಯ ಎಂದರೇನು? ಕೃಷಿ ಭೂಮಿಯನ್ನು ಬೆಳೆ ಬೆಳೆಯುವುದಲ್ಲದೆ ದನಕರು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆಗೆ ಬಳಸುವುದು. ಕಪ್ಪು ಬಂಗಾರ ಕಲ್ಲಿದ್ದಲು, ಕಾಗೆ ಬಂಗಾರ ಅಭ್ರಕ, ದ್ರವರೂಪದ ಚಿನ್ನ ಪೆಟ್ರೋಲಿಯಂ. ಬೆಳೆಗಳ ಮಾದರಿ ಒಂದು ಪ್ರದೇಶ, ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ಆವರಿಸಿರುವ ಬೆಳೆಗಳ ತಯಾರಿಕೆ. ಖಾರಿಫ್ ಬೇಸಾಯ ನೈಋತ್ಯ ಮಾನ್ಸೂನ್ ಮಾರುತಗಳ ಅವಧಿಯಲ್ಲಿ ಕಂಡುಬರುವ ಬೇಸಾಯ. ರಬಿ ಬೇಸಾಯ ಚಳಿಗಾಲದಲ್ಲಿ ಮಾಡುವ ಬೇಸಾಯ. ಜೇಡ ಬೇಸಾಯ ಬೇಸಿಗೆ ಕಾಲದ ಬೇಸಾಯ. ಗೋಧಿಯ ಕಣಜ ಪಂಜಾಬ್. ಹೆಚ್ಚು ಗೋಧಿ ಬೆಳೆಯುವ ರಾಜ್ಯ ಉತ್ತರ ಪ್ರದೇಶ್. ಹತ್ತಿ ಬೆಳೆ ಬೆಳೆಯಲು ಸಹಾಯಕವಾದ ಅಂಶಗಳು. ಹತ್ತಿ ಉಷ್ಣವಲಯದ ಬೆಳೆ, ಉಪ ಉಷ್ಣವಲಯದ ಬೆಳೆ, ಮುಂಗಾರು ಬೆಳೆಯಾಗಿ ಬೆಳೆಯುತ್ತಾರೆ. ಇಪ್ಪತ್ತು ಇಪ್ಪತ್ತೈದು ಡಿಗ್ರಿ ಉಷ್ಣಾಂಶ ಅವಶ್ಯಕ. ಎಪ್ಪತ್ತೈದು ನೂರೈವತ್ತು ಸೆಂಟಿಮೀಟರ್ ಮಳೆ ಬೇಕು. ಕಪ್ಪು ಮಣ್ಣು, ಮೆಕ್ಕಲು ಮಣ್ಣುಗಳು ಬೆಳೆಯಬಲ್ಲವು. ತೇವಾಂಶ ಹಿಡಿದಿಟ್ಟುಕೊಳ್ಳುವ ಮಣ್ಣು ಹೆಚ್ಚು ಸೂಕ್ತ. ಇಲ್ಲಿ ನೋಡಿ, ಎರಡೆರಡು ಅಂಶ ಕೇಳ್ತಾರೆ. ಭತ್ತ ಬೆಳೆ ಬೆಳೆಯಲು ಬೇಕಾಗುವ ಸಹಾಯಕ ಅಂಶಗಳು ಯಾವುವು? ಭತ್ತ ಬೆಳೆ ಬೆಳೀಲಿಕ್ಕೆ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕು, ನೂರಿಂದ ಇನ್ನೂರು ಸೆಂಟಿಮೀಟರ್ ವಾರ್ಷಿಕ ಮಳೆ ಬೇಕು, ಮೆಕ್ಕಲ ಮಣ್ಣು, ಜೇಡಿ ಮಣ್ಣು ಸೂಕ್ತ. ಹಾಗೆ ಗೋಧಿ ಬೆಳೆ ಬೆಳೆಯಲು ಸಹಾಯಕವಾದ ಅಂಶಗಳು ಯಾವುವು? ಹತ್ತರಿಂದ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕು, ಐವತ್ತರಿಂದ ಎಪ್ಪತ್ತು ಸೆಂಟಿಮೀಟರ್ ವಾರ್ಷಿಕ ಮಳೆ ಬೇಕು, ಮರಳು ಮಿಶ್ರಿತ ಮಣ್ಣು, ಜೇಡಿ ಮಣ್ಣು, ಕಪ್ಪು ಮಣ್ಣು ಈ ಬೆಳೆ ಬೆಳೆಯಲು ಸೂಕ್ತ. ಕಬ್ಬು ಬೆಳೆ ಬೆಳೆಯಲು ಬೇಕಾಗುವ ಸಹಾಯಕ ಅಂಶಗಳು ಯಾವುವು? ಇಪ್ಪತ್ತೊಂದರಿಂದ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕು, ನೂರರಿಂದ ನೂರೈವತ್ತು ಸೆಂಟಿಮೀಟರ್ ಮಳೆ ಬೇಕು, ಮೆಕ್ಕಲ ಮಣ್ಣು, ಕಪ್ಪು ಮಣ್ಣು ಸೂಕ್ತ. ಹೊಗೆ ಸೊಪ್ಪು ಬೆಳೆ ಬೆಳೆಯಲು ಬೇಕಾಗುವ ಸಹಾಯಕ ಅಂಶಗಳು ಯಾವುವು? ಇಪ್ಪತ್ತೊಂದರಿಂದ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್, ಐವತ್ತು ಐವತ್ತು ಸೆಂಟಿಮೀಟರ್ ಮಳೆ, ಮರಳು ಮಿಶ್ರಿತ ಮಣ್ಣು. ಹತ್ತಿ ಹತ್ತಿ ಬೆಳೆ ಬೆಳೆಯಲು ಬೇಕಾಗುವ ಅಂಶಗಳೆಂದರೆ ಎಪ್ಪತ್ತರಿಂದ ನೂರು ಸೆಂಟಿಮೀಟರ್ ಮಳೆ, ವಾರ್ಷಿಕ ಮಳೆ ಬೇಕು, ಕಪ್ಪು ಮಣ್ಣು ಬೇಕು, ಮೆಕ್ಕಲ ಮಣ್ಣು ಬೇಕು. ಚಹಾ ಬೆಳೆ ಬೆಳೆಯಲು ಬೇಕಾಗುವ ಸಹಾಯಕ ಅಂಶಗಳು ಯಾವುವು? ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕು, ನೂರೈವತ್ತರಿಂದ ಇನ್ನೂರು ಸೆಂಟಿಮೀಟರ್ ವಾರ್ಷಿಕ ಮಳೆ ಬೇಕು, ಮರಳು ಮಿಶ್ರಿತ ಜೇಡಿ ಮಣ್ಣಿನ ಅವಶ್ಯಕತೆ ಇದೆ. ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಪಶ್ಚಿಮ ಬಂಗಾಳ. ಇಪ್ಪತ್ತನೇ ಶತಮಾನದ ಅದ್ಭುತ ಲೋಹ ಅಲ್ಯೂಮಿನಿಯಂ. ಭಾರತದಲ್ಲಿ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ ಹಟ್ಟಿ. ಭಾರತದಲ್ಲಿ ಮೊದಲು ಪೆಟ್ರೋಲಿಯಂ ಪತ್ತೆ ಮಾಡಿದ ಸ್ಥಳ ದಿಗ್ಬಾಯ್, ಅಸ್ಸಾಮಿನ ದಿಗ್ಬಾಯ್. ಬ ಅತಿ ದೊಡ್ಡ ತೈಲ ನಿಕ್ಷೇಪ ಬಾಂಬೆ ಹೈ, ಅರೇಬಿಯಾ ಸಮುದ್ರದ ಬಾಂಬೆ ಹೈ. ಇಂದು ಆಭರಕ ರಫ್ತು ಕಡಿಮೆಯಾಗಿದೆ ಏಕೆ? ಆಭರಕ ಬದಲಿ ವಸ್ತುಗಳು ದೊರೆಯುತ್ತಿರುವುದರಿಂದ ಆಭರಕದ ಪ್ರಮಾಣ ಕಡಿಮೆಯಾಗುತ್ತಿದೆ. ರಾಜ್ಯಶಾಸ್ತ್ರದಿಂದ ಭದ್ರತಾ ಸಮಿತಿಯ ರಚನೆ ಕಾರ್ಯಗಳು ಯಾವುವು? ಇದರಲ್ಲಿ ಹದಿನೈದು ಮಂದಿ ಸದಸ್ಯರಿರುತ್ತಾರೆ. ಐದು ಕಾಯಂ ಸದಸ್ಯರು, ಹತ್ತು ಹಂಗಾಮಿ ಸದಸ್ಯರು. ಕಾಯಂ America, Russia, Britain, France, China ದೇಶದ ಸದಸ್ಯರು. ವಿಟೋ ಅಧಿಕಾರ ಹೊಂದಿದೆ. ಕಾರ್ಯಗಳು ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಯತ್ನಿಸುತ್ತವೆ. ಶಾಂತಿ ಸುವ್ಯವಸ್ಥೆ, ಶಾಂತಿ ಪಾಲನಾ ಪಡೆ ನಿಯೋಜನೆ, ಅಂತಾರಾಷ್ಟ್ರೀಯ ನ್ಯಾಯಾಧೀಶರ ನೇಮಕ, ಮಹಾಕಾರ್ಯದರ್ಶಿಗೆ ಹೆಸರು ಸೂಚಿಸುವುದು. ವಿಶ್ವಸಂಸ್ಥೆಯ ಸಾಧನೆಗಳು ಯಾವುವು? ರಾಜಕೀಯ ಸಂಘರ್ಷಗಳನ್ನು ನಿವಾರಿಸಿದೆ, ನಿಶಸ್ತ್ರೀಕರಣದ ನಿಟ್ಟಿನಲ್ಲಿ ನಿಯಂತ್ರ ನಿರಂತರ ಪ್ರಯತ್ನ, ಅಂತಾರಾಷ್ಟ್ರೀಯ ವ್ಯಾಪಾರ ಸಮಸ್ಯೆಗಳ ಪರಿಹಾರ, ಮಾರಕ ರೋಗಗಳ ನಿರ್ಮೂಲನೆಯ ಪ್ರಯತ್ನ, ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ.
ವಿಶ್ವದಾದ್ಯಂತ ಮಾನವ ಹಕ್ಕುಗಳ ಜಾರಿಗೆ ಪ್ರಯತ್ನ, ವರ್ಣಭೇದ ನೀತಿ ನಿರ್ಮೂಲನೆ, ಸಾಮ್ರಾಜ್ಯಶಾಹಿತ್ವ, ವಸಾಹತುಶಾಹಿತ್ವ ನಿವಾರಿಸಿದೆ, ಜಾಗತಿಕ ತಾಪಮಾನ ತಡೆಯಲು ಶ್ರಮಿಸುತ್ತವೆ. ವಿಶ್ವಸಂಸ್ಥೆಯ ಪ್ರಧಾನ ಅಂಗಸಂಸ್ಥೆಗಳು ಯಾವುವು? ಸಾಮಾನ್ಯ ಸಭೆ, ಭದ್ರತಾ ಸಮಿತಿ, ದತ್ತಿ ಸಮಿತಿ, ಸಚಿವಾಲಯ, ಆರ್ಥಿಕ ಸಾಮಾಜಿಕ ಸಮಿತಿ, ಅಂತಾರಾಷ್ಟ್ರೀಯ ನ್ಯಾಯಾಲಯ. ಇದು ನೆದರ್ಲ್ಯಾಂಡಿನ ಹೇಗ್ನಲ್ಲಿದೆ. ಸಾರ್ವಜನಿಕ ಆಡಳಿತ ಪಿತಾಮಹ ವುಡ್ರೋ ವಿಲ್ಸನ್. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯ ನೇಮಕ ಮಾಡುವುದು ರಾಷ್ಟ್ರಾಧ್ಯಕ್ಷರಾಗಿರ್ತಾರೆ. ರಾಜ್ಯ ಲೋಕಸೇವಾ ಆಯೋಗವನ್ನು ರಾಜ್ಯಪಾಲ ನೇಮಕ ಮಾಡ್ತಾರೆ. ಗೃಹ ಇಲಾಖೆಯ ಆಡಳಿತಾತ್ಮಕ ಮುಖ್ಯಸ್ಥ ಗೃಹ ಇಲಾಖೆ ಕಾರ್ಯದರ್ಶಿಯಾಗಿರ್ತಾರೆ. ಕೇಂದ್ರ ಲೋಕಸೇವಾ ಆಯೋಗದ ಕಚೇರಿ ನವದೆಹಲಿಯಲ್ಲಿದೆ. ಕರ್ನಾಟಕ ಲೋಕಸೇವಾ ಆಯೋಗದ ಕಚೇರಿ ಬೆಂಗಳೂರಿನಲ್ಲಿದೆ. ಕರ್ನಾಟಕ ಲೋಕಸೇವಾ ಆಯೋಗ ಸ್ಥಾಪನೆ ಹತ್ತೊಂಬತ್ತು ಐವತ್ತೊಂದರಲ್ಲಿ ಮಾಡಲಾಗಿದೆ. ಮಾನವ ಹಕ್ಕುಗಳ ದಿನ ಡಿಸೆಂಬರ್ ಹತ್ತೊಂಬತ್ತು ಆಗಿರುತ್ತದೆ. ನಿಶಸ್ತ್ರೀಕರಣ ಎಂದರೆ ನಿರ್ದಿಷ್ಟ ಅಥವಾ ಎಲ್ಲ ತತ್ವ ಎಲ್ಲ ಶಾಸ್ತ್ರ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವುದು, ಸಂಪೂರ್ಣ ತ್ಯಜಿಸುವ ಪ್ರಕ್ರಿಯೆ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರ ಸಂಖ್ಯೆ ಹದಿನೈದು. ಅಂತಾರಾಷ್ಟ್ರೀಯ ನ್ಯಾಯಾಲಯದ ಅಧಿಕಾರದ ಒಂಬತ್ತು ವರ್ಷ. ಆತ್ಮೀಯ ವಿದ್ಯಾರ್ಥಿಗಳೇ, ಇದು ಸುಲಭವಾಗಿ ಓದಿಕೊಂಡು ಪರೀಕ್ಷೆ ಬರೆದರೆ ಪಾಸಿಂಗ್ ಆಗುವಂಥಕ್ಕಾಗಿ ನಿರ್ಮಿತವಾಗಿರುವಂಥ ಪಾಸಿಂಗ್ ಪ್ಯಾಕೇಜ್ ಮೊದಲ ಸಂಚಿಕೆ. ತಾವುಗಳು ಚೆನ್ನಾಗಿ ಮನನ ಮಾಡಿ ಮನದಟ್ಟು ಮಾಡ್ಕೊಂಡು ಓದ್ಕೊಳ್ಳಿ. ಯಶಸ್ಸಿನ ದಾರಿ ನಿಮಗೆ ಮುಂದೆ ಇದ್ದೇ ಇದೆ. ಅಧೀರರಾಗಬೇಡಿ, ಅಸಹಾಯಕರಾಗಬೇಡಿ, ದುರ್ಬಲರಾಗಬೇಡಿ, ಸದ್ಬಲರಾಗಿ. ವಿವೇಕಾನಂದರು ಹೇಳಿದ ರೀತಿಯಲ್ಲಿ ಮೆದುಳು, ಮನಃಶಕ್ತಿಗಳು ಒಗ್ಗೂಡಿಸಿ ನಿಮ್ಮ ಏಕಾಗ್ರತೆ ಚಿಂತನೆಗಳನ್ನು ಹೆಚ್ಚಿಸಿ ಪರೀಕ್ಷಾ ಸಾಧನೆಗೆ ಯಶಸ್ಸು ನೀಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ. ತಾವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೂ ಕೂಡ ನಿಮ್ಮ ಗೆಳೆಯರಿಗಿನ್ನ ಆಲಿಸಲು ಅವಕಾಶ ಮಾಡಿಕೊಂಡು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.